ಹೆಚ್ಚು ದೇವರ ಪೂಜೆ ಮಾಡುವವರು ಹೆಚ್ಚು ಕಷ್ಟವನ್ನು ಏಕೆ ಎದುರಿಸುತ್ತಾರೆ ಬಹಳ ಬಾರಿ ಹೀಗೆ ಕಂಡುಬರುತ್ತದೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ವ್ಯಕ್ತಿಯೇ ಅತಿ ಹೆಚ್ಚು ದುಗಕದಲ್ಲಿ ತಲ್ಲೀನವಾಗಿರುತ್ತಾನೆ ಆದರೆ ಒಂದು ನಾಸ್ತಿಕ ವ್ಯಕ್ತಿ ಯಾರು ದೇವರನ್ನು ನಂಬುವುದಿಲ್ಲ ಪೂಜೆ ಮಾಡುವುದಿಲ್ಲ ಯಾರು ದೇವಾಲಯಗಳಿಗೆ ಹೋಗುವುದಿಲ್ಲ ಅವನು ಅತ್ಯಂತ ಸಂತೋಷವಾಗಿರುವುದನ್ನು ನಾವು ನೋಡುತ್ತೇವೆ ಇವುಗಳೆಲ್ಲ ನೋಡಿದಾಗ ಕೆಲವೊಮ್ಮೆ ದೇವರೇ ತಪ್ಪು ಅನ್ನಿಸಬಹುದು ದೇವರ ನ್ಯಾಯವೇ ತಪ್ಪು ಅನ್ನಿಸಬಹುದು ಇದು ಯಾವುದೇ ಕಥೆಯಲ್ಲ ಇದು ಪ್ರತಿಯೊಬ್ಬರಿಗೂ ಅನುಭವವಾಗುವ ವಿಷಯ ಸ್ನೇಹಿತರೆ ಈ ವಿಡಿಯೋದಲ್ಲಿ ನಾವು ಇದರ ಹಿಂದಿರುವ ಕಾರಣವನ್ನು ವಿವರಿಸಲು ಬಯಸುತ್ತಿದ್ದೇವೆ ಒಮ್ಮೆ ಒಬ್ಬ ವ್ಯಾಪಾರಿ ಇದ್ದರು ಅವರು ಕೃಷ್ಣನ ಭಕ್ತರಾಗಿದ್ದರು ಅವರು ಯಾರನ್ನು ನೋಯಿಸಲಿಲ್ಲ ಯಾರ ಹೃದಯವನ್ನು ನೋಯಿಸಲಿಲ್ಲ ಪ್ರತಿದಿನ ದೇವಸ್ಥಾನದಲ್ಲಿ ದೇವರನ್ನು ಪ್ರಾರ್ಥಿಸುತ್ತಿದ್ದರು ದೇವರಿಂದ ಆಶೀರ್ವಾದ ಪಡೆದು ತಮ್ಮ ಕೆಲಸಕ್ಕೆ ಹೋಗುತ್ತಿದ್ದರು ಮತ್ತು ಈ ವ್ಯಾಪಾರಿಯ ಸುತ್ತಮುತ್ತಲಿನ ಎಲ್ಲ ಜನರು ಇದಕ್ಕಾಗಿ ಬಹಳ ಸಂತೋಷವಾಗಿದ್ದರು ವ್ಯಾಪಾರಿಯು ನಗರದಾದ್ಯಂತ ಗೌರವಿಸಲ್ಪಡುತ್ತಿದ್ದರು ಇದಕ್ಕೆ ವಿರುದ್ಧವಾಗಿ ಬಹಳ ಕೆಟ್ಟ ವ್ಯಕ್ತಿಯೊಬ್ಬನು ಇದ್ದನು ಅವನು ಕೂಡ ಅದೇ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗುತ್ತಿದ್ದನು ವ್ಯಾಪಾರಿ ದೇವಸ್ಥಾನಕ್ಕೆ ಹೋಗುವಾಗ ದೇವಸ್ಥಾನಕ್ಕೆ ಬಂದ ಜನರನ್ನು ಮತ್ತು ಪ್ರಾಣಿಗಳನ್ನು ದುಃಖಿಸುತ್ತಿದ್ದನು ಅವನು ಪ್ರಾಣಿಗಳ ಮೇಲೆ ಕಲ್ಲು ಎಸೆಯುತ್ತಿದ್ದನು ಅವನು ಜೂಜಾಟ ಆಡುತ್ತಿದ್ದನು ಮತ್ತು ಮದ್ಯಪಾನ ಮಾಡುತ್ತಿದ್ದನು ಅವನ ದೈನಂದಿನ ಕೆಲಸ ಮದ್ಯಪಾನ ಮಾಡುವುದಾಗಿತ್ತು ವ್ಯಾಪಾರಿಯ ಜೀವನ ಮಂತ್ರವೇನೆಂದರೆ ಬೆಳಿಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಪ್ರಭುವಿನ ನಾಮ ಜಪಿಸಿ ಮುಂದೆ ಸಾಗು ಮತ್ತು ಈ ಕೀಳು ವ್ಯಕ್ತಿಯು ಒಂದು ಜೀವನ ಮಂತ್ರವನ್ನು ಹೊಂದಿದ್ದ ಅದು ಬೆಳಿಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಬರಿಗಾಲಾಗಿಯೇ ಹೋಗಿ ಚಪ್ಪಲಿಗಳನ್ನು ತೆಗೆದುಕೊಂಡು ಬಾ ಕೀಳು ವ್ಯಕ್ತಿ ದೇವಸ್ಥಾನದಲ್ಲಿಯೂ ಕಳ್ಳತನ ಮಾಡುವುದನ್ನು ನಿಲ್ಲಿಸಲಿಲ್ಲ ಜನರು ಹೊರಗೆ ಇಟ್ಟಿದ್ದ ಚಪ್ಪಲಿಗಳನ್ನು ಕದಿಯುತ್ತಿದ್ದ ಒಂದು ದಿನ ಭಾರಿ ಮಳೆ ಸುರಿಯುತ್ತಿತ್ತು ಮತ್ತು ದೇವಸ್ಥಾನಕ್ಕೆ ಯಾರೂ ಬಂದಿರಲಿಲ್ಲ ಕೀಳು ವ್ಯಕ್ತಿ ದೇವಸ್ಥಾನದಲ್ಲಿ ಯಾರೂ ಇಲ್ಲ ಎಂದು ನೋಡಿದನು ಪುರೋಹಿತರ ಕಣ್ಣು ತಪ್ಪಿಸಿ ದೇವಸ್ಥಾನದಲ್ಲಿ ಇಟ್ಟಿದ್ದ ಎಲ್ಲ ಹಣವನ್ನು ಕದ್ದನು ಮತ್ತು ಸ್ವಲ್ಪ ಸಮಯದ ನಂತರ ವ್ಯಾಪಾರಿಯೂ ದೇವಸ್ಥಾನಕ್ಕೆ ಬಂದನು ಮತ್ತು ಈ ಕಳ್ಳತೆಯ ಆರೋಪವನ್ನು ಈ ವ್ಯಾಪಾರಿಯ ಮೇಲೆ ಹೊರಿಸಲಾಯಿತು ಜನರು ವ್ಯಾಪಾರಿಯನ್ನು ಅವಮಾನಿಸಿದರೂ ಬಹಳ ತೆರೆದರು ಯಾರೋ ಒಬ್ಬರು ಪೊಲೀಸನ್ನು ಕರೆದು ಈ ಕಳ್ಳನಿಗೆ ಪಾತ ಕಲಿಸಿ ಎಂದು ಹೇಳಿದರು ಅವನು ಅಷ್ಟು ಒಳ್ಳೆಯ ಬಟ್ಟೆಗಳನ್ನು ಧರಿಸುತ್ತಾನೆ ಮತ್ತು ಕಳ್ಳತನ ಮಾಡುತ್ತಾನೆ ಅದು ಕೂಡ ದೇವಸ್ಥಾನದಂತಹ ಪವಿತ್ರ ಸ್ಥಳದಲ್ಲಿ ಈ ಕೀಳು ವ್ಯಕ್ತಿಗೆ ನಾಚಿಕೆ ಆಗಬೇಕು ಅವನನ್ನು ಕರೆಯಿರಿ ಎಂದು ಹೇಳಿದರು ಪೊಲೀಸರೊಂದಿಗೆ ಹೆಚ್ಚು ಮೊರೆಯಿಟ್ಟ ನಂತರ ವ್ಯಾಪಾರಿ ಹೇಗೋ ದೇವಸ್ಥಾನದಿಂದ ಹೊರಬಂದನು ಅವನು ಮುಂದಿನ ಕಾಡುಬೀಡಕ್ಕೆ ಬಂದ ತಕ್ಷಣ ಒಂದು ಕಾರು ಹೆಚ್ಚಿನ ವೇಗದಿಂದ ಬಂದು ವ್ಯಾಪಾರಿಯನ್ನು ಡಿಕ್ಕಿ ಹೊಡೆದು ಹೋಯಿತು ವ್ಯಾಪಾರಿ ಕೆಳಗೆ ಬಿದ್ದನು ಅವನಿಗೆ ಗಾಯವಾಯಿತು ಆದರೆ ಡಿಕ್ಕಿಯ ಸಮಯದಲ್ಲಿ ಕಾರಿನಿಂದ ಒಂದು ಚೀಲ ಹೊರಗೆ ಬಿದ್ದಿತು ಅದನ್ನು ಕಾರು ಚಾಲಕನು ಭಯದಿಂದ ತೆಗೆದುಕೊಳ್ಳಲಿಲ್ಲ ಏಕೆಂದರೆ ಕಾರು ಚಾಲಕನು ಅಲ್ಲಿಂದ ಓಡಿ ಹೋಗಲು ಹೊರತುಪಡಿಸಿ ಹೊರದಬ್ಬುತ್ತಿದ್ದ ತಪ್ಪು ಕಾರು ಚಾಲಕನದ್ದಾಗಿತ್ತು ಅವನು ವ್ಯಾಪಾರಿಯನ್ನು ಉರುಳಿಸಿದ್ದ ಕೀಳು ವ್ಯಕ್ತಿ ಸಮೀಪದಲ್ಲಿ ನಿಂತು ಎಲ್ಲವನ್ನೂ ನೋಡುತ್ತಿದ್ದನು ಮತ್ತು ಹೆಚ್ಚು ಮದ್ಯಪಾನವನ್ನು ಮಾಡಿದ್ದನು ಅವನು ತ್ವರೆಯಾಗಿ ಈ ಚೀಲವನ್ನು ಹಿಡಿದುಕೊಂಡನು ಕೆಟ್ಟ ವ್ಯಕ್ತಿ ಚೀಲವನ್ನು ತೆರೆದನು ಅದನ್ನು ತೆರೆದ ತಕ್ಷಣ ಕೆಟ್ಟ ವ್ಯಕ್ತಿ ತನ್ನ ಮನಸ್ಸು ಕಳೆದುಕೊಂಡನು ಚೀಲವು ನೋಟುಗಳಿಂದ ತುಂಬಿತ್ತು ಅವನು ಸಂತೋಷದಿಂದ ಹಾರಿದನು ಮತ್ತು ಕೂಗಿದನು ದೇವರೇ ನಾನು ಇಂದು ಬಹಳ ಶ್ರೀಮಂತನಾಗಿದ್ದೇನೆ ಮೊದಲು ಬೆಳಿಗ್ಗೆ ದೇವಸ್ಥಾನದಿಂದ ಹಣದ ಪೆಟ್ಟಿಗೆ ಸಿಕ್ಕಿತು ಮತ್ತು ಈಗ ಹಣದಿಂದ ತುಂಬಿದ ಚೀಲ ನಾನು ಲಾಟರಿಯನ್ನು ಗೆದ್ದಿರುವೆ ಇದನ್ನು ಕೇಳಿ ವ್ಯಾಪಾರಿಗೆ ಸಂಪೂರ್ಣ ಆಟ ಅರ್ಥವಾಯಿತು ವ್ಯಾಪಾರಿ ಆ ಸಮಯದಲ್ಲಿ ಮೌನವಾಗಿದ್ದರು ಆದರೆ ಮನೆಗೆ ಹೋದಾಗ ಅವರು ಕೋಪದಿಂದ ದೇವರ ಎಲ್ಲ ಚಿತ್ರಗಳನ್ನು ತೆಗೆದುಹಾಕಿದರು ಇಂದು ವ್ಯಾಪಾರಿಯ ಜೀವನದ ಅತ್ಯಂತ ಕೆಟ್ಟ ದಿನವಾಗಿತ್ತು ವ್ಯಾಪಾರಿ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಕರೆದು ಕೂಗಿದನು ಎಚ್ಚರಿಕೆ ಇಂದಿನಿಂದ ಈ ಮನೆಯಲ್ಲಿ ಯಾರು ದೇವರ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ ಈ ಲೋಕದಲ್ಲಿ ಎಲ್ಲವೂ ಪರಪ್ರಾಣಿತ್ವವಾಗಿದೆ ದೇವರಂತಹ ಯಾವುದೂ ಇಲ್ಲ ಇದು ಎಲ್ಲವೂ ಮನಸ್ಸಿನ ವಂಚನೆಯಾಗಿದೆ ಮತ್ತು ದೇವರು ಇದ್ದಿದ್ದರೆ ನಾನು ಕಳ್ಳನಲ್ಲ ಮತ್ತು ಆ ಪರಪ್ರಾಣಿ ವ್ಯಕ್ತಿ ಕಳ್ಳ ಎಂಬುದನ್ನು ಅವರು ನೋಡಲು ಸಾಧ್ಯವಾಗುತ್ತಿರಲಿಲ್ಲ ನಾನು ಯಾರನ್ನೂ ನೋಯಿಸಿಲ್ಲ ಮತ್ತು ನನ್ನ ಜೀವನದಲ್ಲಿ ಇಷ್ಟು ವಿಷ ಮತ್ತು ಆ ಕೀಳು ವ್ಯಕ್ತಿಗಾಗಿ ಹಣದಿಂದ ತುಂಬಿದ ಚೀಲವು ದೊಡ್ಡ ಅನ್ಯಾಯವಾಗಿದೆ ಕೃಷ್ಣನ ಭಕ್ತನಾದ ಈ ವ್ಯಕ್ತಿಯ ಹೃದಯವು ಈಗ ಸಂಪೂರ್ಣವಾಗಿ ಒಡೆದು ಹೋಗಿತ್ತು ರಾತ್ರಿಯ ಊಟ ತಿನ್ನದೇ ಅವನು ತನ್ನ ಸೋಕಾದ ಮೇಲೆ ಮಲಗಿದನು ಮತ್ತು ದೀರ್ಘ ಸಮಯ ಮಲಗಿದ ನಂತರ ಅವನಿಗೆ ನಿದ್ರೆ ಬಂತು ಈಗ ದೇವರು ಅವನಿಗೆ ಪ್ರತ್ಯಕ್ಷರಾದರು ದೇವರು ಅವನ ಸ್ವಪ್ನದಲ್ಲಿ ಹೇಳಿದರು ನಿನಗೆ ಗೊತ್ತಿದೆ ನೀನು ಹಿಂದಿನ ಜನ್ಮದಲ್ಲಿ ಅನೇಕ ಮುಗ್ಧ ಪ್ರಾಣಿಗಳನ್ನು ಕೊಂಡಿದ್ದೆ ಪ್ರಾಣಿಗಳ ಸಾವಿನ ಶಾಪದ ಕಾರಣ ನಿಮ್ಮ ಮೇಲೆ ಬಾಕಿ ಇತ್ತು ಆದ್ದರಿಂದ ನಿನಗೆ ಹಿಂದೆ ಸಾವು ಸಂಭವಿಸಬೇಕಿತ್ತು ಆದರೆ ನೀನು ದೇವರ ಸನ್ನಿಧಿಗೆ ಹೋಗಿದ್ದೆ ದೇವರ ಪೂಜೆ ಮಾಡಿದ್ದೆ ಅದರಿಂದ ನಿನ್ನ ಪೂಜಾ ಫಲ ಮತ್ತು ಪುಣ್ಯ ನಿನ್ನ ಸಾವು ಕೇವಲ ಒಂದು ಘಟನೆ ತೂಸಿದಂತೆ ಆಯಿತು ಮತ್ತು ಆ ಕೀಳು ವ್ಯಕ್ತಿಯ ಹಿಂದಿನ ಜೀವನದಲ್ಲಿ ಅವನು ದೊಡ್ಡ ದೇವರ ಭಕ್ತ ಮತ್ತು ದಾನಿ ಕಾರಣ ಅವನಿಗೆ ಅವನ ಕಲಾ ಈ ಜೀವನದಲ್ಲಿ ಕೋಟ್ಯಾಧಿಪತಿಯಾಗಬೇಕಿತ್ತು ಆದರೆ ಈ ಜೀವನದಲ್ಲಿ ಅವನ ಕೆಟ್ಟ ಕರ್ಮಗಳ ಕಾರಣ ಅವನಿಗೆ ಕೆಲವು ಹಣ ಮಾತ್ರ ಸಿಕ್ಕಿತು ನಮ್ಮ ಜೀವನದಲ್ಲಿ ಎಷ್ಟೇ ನೋವು ಮತ್ತು ದುಗಕಗಳು ಬಂದರೂ ನಾವು ನಮ್ಮ ಪರಮಾತ್ಮರ ಮೇಲಿನ ನಂಬಿಕೆಯನ್ನು ಕಡಿಮೆ ಮಾಡಬಾರದು ನಮ್ಮ ಕರ್ಮಗಳು ನಮ್ಮ ಭವಿಷ್ಯವನ್ನು ಬರೆಯುತ್ತವೆ ಮತ್ತು ನಮ್ಮ ಕರ್ಮಗಳ ಕಲವನ್ನು ನಾವು ಪಡೆಯುತ್ತೇವೆ ನಿಮಗೆ ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಮ್ಮ ಕಥಾ ಸಲ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ